ನಮಸ್ಕಾರ ವೀಕ್ಷಕರೇ, ನಮ್ಮ Agri Startup ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ ಮತ್ತು ಹೊಸ ಉದ್ಯಮವನ್ನು ಸ್ಥಾಪನೆ ಮಾಡುವಂಥ ಉದ್ದಿಮೆದಾರರೇ, ಕೃಷಿ ಉತ್ಪನ್ನಗಳಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಿಮಗೆ ಒಂದು ಅವಕಾಶದ ಸುದ್ದಿ ಬಂದಿದೆ. ನೀವೇನಾದರೂ ನಿಮ್ಮ ಕೃಷಿ ಉತ್ಪನ್ನಗಳನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬೇಕೆಂದು ಯೋಚಿಸುತ್ತಿದ್ದೀರಾ ಅಥವಾ ನಿಮ್ಮ ಉತ್ಪನ್ನಕ್ಕೆ ಒಳ್ಳೆಯ ಬ್ರ್ಯಾಂಡ್ ರಕ್ಷಣೆ ಸಿಗಬೇಕೆಂದು ನೀವು ಆಸೆ ಪಟ್ಟಿದ್ದೀರಾ? ಹಾಗಾದರೆ ನಿಮಗಾಗಿ ಒಂದು ಅದ್ಭುತವಾದ ಅವಕಾಶ ಬಂದಿದೆ. ಬೆಂಗಳೂರು ಬಯೋ ಇನೋವೇಷನ್ ಸೆಂಟರ್, ಅಪೇಡಾ ಮತ್ತು ಕೆ ಟಚ್ ಸಂಸ್ಥೆಗಳು ಸೇರಿಕೊಂಡು ಸ್ಥಳೀಯವಾಗಿ ಬೆಳೆಸಿ ಜಾಗತಿಕವಾಗಿ ಮಾರಾಟ ಮಾಡಿ ಎಂಬ ವಿಶೇಷ ಕಾರ್ಯಾಗಾರ ತರಬೇತಿ ನಿಮಗಾಗಿ ಆಯೋಜಿಸಿದೆ. ಇದೇ ದಿನಾಂಕ ಆಗಸ್ಟ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು, ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ. ಸ್ಥಳ ಬೆಂಗಳೂರು Bio Innovation Centre, Electronic City, Bengaluru. ಈ ತರಬೇತಿಯಲ್ಲಿ ನಿಮಗೆ ತಿಳಿಯುವ ವಿಷಯಗಳು: ಕೃಷಿ ಮಾರುಕಟ್ಟೆ ಮತ್ತು ರಫ್ತು ಅವಕಾಶಗಳು, ಬೌದ್ಧಿಕ ಆಸ್ತಿ ಹಕ್ಕುಗಳು, brand patent, G I tag ಇದರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ, ನಿಮ್ಮ ಉತ್ಪನ್ನವನ್ನು ಜಾಗತಿಕ ಮಾರುಕಟ್ಟೆಗೆ ತಲುಪಿಸುವ ತಂತ್ರಗಳು, ಸರ್ಕಾರದಿಂದ ಸಿಗುವಂಥ ಬೆಂಬಲ ಮತ್ತು ಯೋಜನೆಗಳು. ಈ ತರಬೇತಿಯಲ್ಲಿ ಯಾರು ಭಾಗವಹಿಸಬಹುದು? ರೈತರು, ಅಗ್ರಿ ಸ್ಟಾರ್ಟಪ್ಗಳು, ಕೃಷಿ ಉತ್ಪನ್ನ ತಯಾರಕರು ಮತ್ತು ಪ್ರೊಸೆಸರ್ಗಳು, ಗ್ರಾಮೀಣ ಉದ್ಯಮಿದಾರರು. ಇದು ನಿಮ್ಮ ವ್ಯವಹಾರ ಮತ್ತು ಭವಿಷ್ಯಕ್ಕೆ ಬಹಳ ಮಹತ್ವದ ವಿಷಯ. ಹೆಚ್ಚಿನ ಮಾಹಿತಿಗಾಗಿ ಅಥವಾ ನೋಂದಾಯಿಸಲು ಈ ನಂಬರಿಗೆ ಸಂಪರ್ಕಿಸಿ: nine eight four four five four zero zero
Nine eight four five four two zero nine four five.
ಬನ್ನಿ ಸ್ನೇಹಿತರೆ, ನಮ್ಮ ಕೃಷಿ ಉತ್ಪನ್ನಗಳನ್ನು ಸ್ಥಳೀಯವಾಗಿ ಬೆಳೆಸಿ ಜಾಗತಿಕವಾಗಿ ಮಾರಾಟ ಮಾಡಿ ಹೆಚ್ಚಿನ ಆದಾಯವನ್ನು ಪಡೆಯೋಣ.